ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈ 30 ದಿನಗಳ ಸಾಮೂಹಿಕ ಹೀಲಿಂಗ್ ಪ್ರಕ್ರಿಯೆ ನಾವ್ ಏನ್ ಮಾಡ್ತಾ ಇದ್ದೀವಿ ಅದರ 11ನೇ ದಿನಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾವೆಲ್ಲ ಒಂದು 500 ಜನ ಬೆಂಗಳೂರಿನಲ್ಲಿ ಒಟ್ಟಿಗೆ ಮುಖಾಮುಖಿ ಸಿಕ್ಕಿ 2 ದಿನಗಳ ವಿಶೇಷ ಕಾರ್ಯಾಗಾರದಲ್ಲಿ ಆಕರ್ಷಣೆಯ ನಿಯಮದ ಬಗ್ಗೆ, ಈ ಹೀಲಿಂಗ್ ಏನೆಲ್ಲ ನಾವು ಪ್ರಕ್ರಿಯೆಗಳನ್ನ ಅನುಭವ ಪಡ್ಕೊಂಡಿದೀವಿ ಅದರ ಅನುಭವಗಳನ್ನ, ಇನ್ನು ಬಹಳಷ್ಟು ಸಕಾರಾತ್ಮಕ ಪ್ರಕ್ರಿಯೆಗಳನ್ನ ಒಟ್ಟಿಗೆ ಅನುಭವ ಪಡ್ಕೊಂಡು ಒಂದು ಅದ್ಭುತವಾದ ಫಲಿತಾಂಶವನ್ನ ಪಡ್ಕೋಬೇಕು ಅಂತ ಏನು ಒಂದು ಸಂಕಲ್ಪವನ್ನ ತಗೊಂಡಿದ್ದೀವಿ. ಅದಕ್ಕೆ ಮುಂಚೆ ಈ 30 ದಿನಗಳಲ್ಲೇ ನಮ್ಮ ಜೀವನದ 4 ಕ್ಷೇತ್ರಗಳು, ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಬಾಂಧವ್ಯ, ಈ 4 ಕ್ಷೇತ್ರಗಳಲ್ಲಿ ಏನೆಲ್ಲ ಸಂಕಷ್ಟಗಳು ಈ ಕ್ಷಣ ನಮ್ಮನ್ನ ಕಾಡ್ತಾ ಇದೆ, ಏನೆಲ್ಲ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಎದುರಾಗಿದೆ, ಅದರಿಂದ ಹೊರಗೆ ಬರೋದಕ್ಕೆ ಈ ಒಂದು ಸಾಮೂಹಿಕ ಹೀಲಿಂಗ್ ಅನ್ನ ಬಳಸ್ಕೊಂಡು ನಾವೆಲ್ಲ ನಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ ಆ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸೋದಕ್ಕೆ ಈ ಒಂದು ಪ್ರಕ್ರಿಯೆಯನ್ನ ಪ್ರತಿದಿನ ಮಾಡ್ತಾ ಇದೀವಿ. ಸೊ ಎಲ್ಲರೂ ಸಂಪೂರ್ಣವಾಗಿ ನಿಮ್ಮ ವಿಡಿಯೋವನ್ನ ಟರ್ನ್ ಆನ್ ಮಾಡಿಕೊಂಡು ಭಾಗವಹಿಸಿ ಇದರ ಸಂಪೂರ್ಣ ಫಲಿತಾಂಶವನ್ನ ಪ್ರತಿಯೊಬ್ಬರು ಪಡ್ಕೊಳ್ಳಿ. ಅದ್ಭುತ ಗೆಳೆಯರೇ, ಬಹಳಷ್ಟು ಸಮಯ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಯಾವುದೋ ಒಂದು ಸಮಸ್ಯೆ ನಮ್ಮ ಕಣ್ಣೆದುರು ಕಾಣ್ತಾ ಇರತ್ತೆ. ಆ ಸಮಸ್ಯೆಗೆ ನಮ್ಮ ತಲೆಯಲ್ಲಿ ಯಾವುದೋ ಒಂದು ದಾರಿ ಸರಿ ಅಂತ ತೋಚ್ತಾ ಇರತ್ತೆ. ಸೊ ಆ ದಾರಿನ ಹಿಡ್ಕೊಂಡು ಆ ದಾರಿಯಲ್ಲಿ ಪರಿಹಾರ ಸಿಗ್ತಾ ಇಲ್ಲ, ಆದ್ರೆ ನಾವ್ ಆ ದಾರಿನ ಬಿಡ್ತಾ ಇಲ್ಲ. ನಾನ್ ಹೇಗಾದ್ರೂ ಮಾಡಿ ಆ ದಾರಿ ಕೆಲಸ ಮಾಡೋ ರೀತಿ ಮಾಡಿಸ್ತೀನಿ. ಈಗ ಉದಾಹರಣೆಗೆ ನನಗೆ ಯಾರೋ ಒಂದು 1 ಲಕ್ಷ ಸಾಲ ಕೊಡ್ಬೇಕಾಗಿರತ್ತೆ, ನನಗೆ ಹಣದ ಅಗತ್ಯ ಇರುತ್ತೆ, ನನಗೇನೋ ಹಣದ ಸಮಸ್ಯೆ ಇದೆ, ಅಗತ್ಯ ಇದೆ. ಈಗ ಆ ವ್ಯಕ್ತಿನ ಇಟ್ಕೊಂಡು ಆ 1 ಲಕ್ಷ ಕೊಡ್ಲೇಬೇಕು ಅಂತ ಆ ವ್ಯಕ್ತಿನ ಗೋಳಾಡ್ತೀವಿ, ಆ ವ್ಯಕ್ತಿ ನಮ್ಮನ್ನ ಗೋಳಾಡಿಸ್ತಾರೆ, ನಾವು ಒದ್ದಾಡ್ತೀವಿ, ಅವರು ಒದ್ದಾಡ್ತಾರೆ. ಅವ್ರಿಗೆ ಹಣ ಕೊಡೋದಕ್ಕೆ ಅವ್ರ ಕೈಯಲ್ಲಿ ಆಗ್ತಿಲ್ಲ, ನಾವು ಅದನ್ನ ಬಿಡ್ತಾ ಇಲ್ಲ. ಅಲ್ಲಿ ಸಿಕ್ಕಾಪಟ್ಟೆ ಒದ್ದಾಟ, ಸಿಕ್ಕಾಪಟ್ಟೆ ನಕಾರಾತ್ಮಕ ಭಾವನೆಗಳು ತುಂಬಿಕೊಂಡು ಆ ಒಂದು ಒದ್ದಾಟದಿಂದ ನೀವು ನೋಡಿದ್ರೆ ನಮ್ಮ ಆರೋಗ್ಯ ಹಾಳಾಗ್ತಾ ಇರತ್ತೆ. ಅಲ್ಲಿ ಆ ವ್ಯಕ್ತಿಯ ಜೊತೆ ಆದ ಜಗಳಗಳು, ಆ ವ್ಯಕ್ತಿಯ ಜೊತೆ ಆದ ಕಿತ್ತಾಟಗಳಿಂದ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರ ಜೊತೆ ನಾವು ಜಗಳ ಮಾಡ್ತಿರ್ತೀವಿ, ಅವ್ರ ಮೇಲೆ ರೇಗ್ತಾ ಇರ್ತೀವಿ. ಮತ್ತೆ ಮಾಡ್ತಿರೋ ಕೆಲಸದಲ್ಲಿ ಸಂಪೂರ್ಣವಾಗಿ ಮನ್ಸನ್ನಿಟ್ಟು ಕೆಲಸ ಮಾಡೋದಕ್ಕಾಗ್ತಿರಲ್ಲ. ಸೊ ಒಂದು ಜಾಗದಲ್ಲಿ ನಾವು ಹೀಗೆ ಆಗ್ಬೇಕು, ಇದೇ ಆಗ್ಬೇಕು ಅಂತ ಏನು ಒದ್ದಾಟವನ್ನ ಸೃಷ್ಟಿ ಮಾಡ್ಕೊಳ್ತೀವಿ, ಅದರಿಂದ ಎಲ್ಲಾ ಕ್ಷೇತ್ರಗಳಲ್ಲೂ ನಮ್ಗೆ ಒದ್ದಾಟಗಳು ಸೃಷ್ಟಿಯಾಗುತ್ತೆ. ಎಷ್ಟ್ ಜನ ಈ ಮಾತನ್ನು ಒಪ್ತೀರಾ ಗೆಳೆಯರೆ?
ಆದರೆ ನಾವು ಆ ರೀತಿ ಸಮಸ್ಯೆಗಳು ಎದುರಾದಾಗ ನಮಗೆ ಕಾಣೋದು ಇದೊಂದು ದಾರಿ ಅಷ್ಟೇ. ಆದ್ರೆ ಪ್ರಕೃತಿಯ ಒಂದು ಶಕ್ತಿಯನ್ನ ನಾವು ಬಳಸ್ಕೊಂಡಿದ್ದಾದ್ರೆ, ಪ್ರಕೃತಿಯ ಒಂದು ಸಹಕಾರವನ್ನ ನಾವು ಪಡೆದಿದ್ದಾದ್ರೆ, ಪ್ರಕೃತಿಗೆ ಸಾವಿರ ದ್ವಾರಗಳಿದೆ. ಅದು ಯಾವ ದಾರಿಯಲ್ಲಿ ಬೇಕಾದ್ರೂ ನಮಗ್ ಸಹಾಯ ಮಾಡ್ಬೋದು. ಆದ್ರೆ ನನ್ನ ಒಂದು ಸೀಮಿತ ಆಲೋಚನಾ ಕ್ರಮ, ಸೀಮಿತ ನಂಬಿಕೆಗಳು, ಸೀಮಿತ ಒಂದು ಶಕ್ತಿ ಏನಿದೆ ಅದನ್ನ ಬಳಸ್ಕೊಂಡು ನನಗೆ ಈ ಕ್ಷಣ ಕಾಣ್ತಿರೋದು ಒಂದೇ ಬಾಗ್ಲು. ಆದ್ರೆ ಪ್ರಕೃತಿಗೆ ಆ ರೀತಿ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಬಾಗಿಲುಗಳಿದೆ. ಹಾಗಾಗಿ ನಾವು ನನಗೆ ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಗೆ ಬಂದು ಆನಂದವಾಗಿರ್ಬೇಕು ಅನ್ನೋ ಒಂದು ಸಂಕಲ್ಪವನ್ನ ತಗೊಂಡು ಇದೇ ದಾರಿಯಲ್ಲಿ ಆಗ್ಬೇಕು, ಇವರಿಂದಾನೇ ಸಹಾಯ ಬರಬೇಕು, ಈ ತರಾನೇ ಅದಾಗ್ಬೇಕು ಅನ್ನೋ ಹಠವನ್ನ ಬಿಟ್ಟು ಸಂಪೂರ್ಣವಾಗಿ ಪ್ರಕೃತಿಯ ಮೇಲೆ ನಮ್ಮ ಭಾರವನ್ನ ಹಾಕಿ ನಾವು ಶರಣಾದ್ರೆ ಸಾಕು, ಪ್ರಕೃತಿ ನಮ್ಮ ಕಣ್ಣಿಗೆ ಕಾಣದ ಹಲವಾರು ಬೇರೆ ಬೇರೆ ದಾರಿಗಳನ್ನ ನಮ್ಮ ಮುಂದೆ ತಂದು ನಿಲ್ಸುತ್ತೆ. ಆದ್ರೆ ಅದಕ್ಕೆ ಮುಂಚೆ ನಾವು ಮಾಡ್ಬೇಕಾಗಿರೋದು ನಮ್ಮ ಒಂದು ನನ್ನತನ, ನಾನು ಅಹಂಕಾರ ಅಂತೀವಿ, ಜಂಬ ಅಂತೀವಿ, ಹಠ ಅಂತೀವಿ. ನಾನು ನನ್ನ ಆಲೋಚನೆಯನ್ನ ಬಳಸ್ಕೊಂಡು, ನನ್ನ ಒಂದು ಪ್ರಯತ್ನವನ್ನ ಬಳಸ್ಕೊಂಡು ನಾನು ಹೀಗ್ ಯೋಚಿಸಿ ಹೀಗ್ ಮಾಡ್ಬಿಡ್ತೀನಿ ಅಂತ ಏನ್ ಹೊರಡ್ತೀವಿ, ಅದನ್ನ ಸ್ವಲ್ಪ ರಿಲ್ಯಾಕ್ಸ್ ಮಾಡೋದು, ಅದನ್ನ ಸ್ವಲ್ಪ ಶಾಂತಗೊಳಿಸೋದು, ಅದನ್ನ ಸ್ವಲ್ಪ ನಮ್ಮಿಂದ ಬಿಡುಗಡೆ ಮಾಡೋದು. ಅದನ್ನ ನಾವು ಮಾಡ್ತಾ ಹೋದ್ರೆ ಪ್ರಕೃತಿಗೆ ಸಾವಿರಾರು ದಾರಿಗಳು, ಲಕ್ಷಾಂತರ ದಾರಿಗಳು, ಕೋಟ್ಯಾಂತರ ದಾರಿಗಳಿದೆ. ಯಾರ ಮುಖಾಂತರ ಹಣ ಬರುತ್ತೆ, ಎಲ್ಲಿಂದ ಬರುತ್ತೆ, ಹೇಗ್ ಬರುತ್ತೆ ನಮಗ್ ಗೊತ್ತಿಲ್ಲ. ಆದ್ರೆ ಪ್ರಕೃತಿ ತಂದ್ಕೊಡತ್ತೆ. ಆದ್ರೆ ಸ್ವಲ್ಪ ನಾವು ನಮ್ಮ ಒಂದು ಆ ಹಠವನ್ನ ನಾವು ಅದನ್ನ ಕೂಲ್ ಡೌನ್ ಮಾಡ್ಬೇಕು, ಅದನ್ನ ಶಾಂತ ಮಾಡ್ಬೇಕು. ಮತ್ತೆ ಜೀವನದ ನಾಲ್ಕು ಕ್ಷೇತ್ರಗಳಲ್ಲಿ ಹಣದ ಒಂದು ಉದಾಹರಣೆ ಕೊಟ್ಟೆ, ಆದ್ರೆ ನಾಲ್ಕು ಕ್ಷೇತ್ರಗಳಲ್ಲಿ ಈ ತರ ಹಲವಾರು ಸಮಸ್ಯೆಗಳು ನಮಗಿದೆ. ಪ್ರತಿಯೊಂದರಲ್ಲೂ ಕೆಲವೊಂದ್ರಲ್ಲಿ ನಮಗ್ ಕೆಲವು ದಾರಿಗಳು ಕಾಣ್ತಾ ಇದೆ, ಕೆಲವೊಂದ್ರಲ್ಲಿ ದಾರಿನೇ ಕಾಣ್ತಾ ಇಲ್ಲ. ಅಲ್ಲೂ ಕೂಡ ಏನಕ್ಕೆ ದಾರಿ ಕಾಣ್ತಾ ಇಲ್ಲ ಅಂದ್ರೆ ನಾನ್ ಮಾಡ್ಬಿಡ್ತೀನಿ, ನನಗೆ ದಾರಿ ಕಾಣ್ತಾ ಇಲ್ಲ ಅಂತ ನಾವು ಒದ್ದಾಡ್ತಾ ಇದೀವಿ. ಆದ್ರೆ ಪ್ರಕೃತಿಯ ಮೇಲೆ ಭಾರವನ್ನ ಹಾಕಿದಾಗ ಪ್ರಕೃತಿನೇ ದಾರಿ, ಪ್ರಕೃತಿಯೇ ದಾರಿ, ಪ್ರಕೃತಿನೇ ನಮಗೆ ದಾರಿಯನ್ನ ತೋರಿಸುತ್ತೆ ಅನ್ನೋ ನಂಬಿಕೆನಲ್ಲಿ ನಾವೆಲ್ಲ ಖುಷಿಯಾಗಿ ಈ ಕ್ಷಣದಲ್ಲಿ ಏನ್ ಮಾಡೋದಕ್ಕಾಗುತ್ತೋ ಅದನ್ನ ಮಾಡ್ಬೋದು. ಏನು ನಮಗೆ ದಾರಿ ಕಾಣ್ತಾ ಇಲ್ವೋ, ಏನು ನಮ್ಮ ಕಣ್ಮುಂದೆ ಏನೋ ದಾರಿನೇ ಕಾಣ್ತಾ ಇಲ್ವೋ, ಅಲ್ಲಿ ಪ್ರಕೃತಿಯೇ ದಾರಿ ಅಂತ ನಂಬಿ ನಾವು ಶಾಂತವಾಗ್ಬೋದು.
ನಮಗೆ ಹಲವಾರು ಸಮಸ್ಯೆಗಳಿದ್ದಾಗ ಎಲ್ಲ ಸಮಸ್ಯೆನೂ ಒಟ್ಟಿಗೆ ಬಗೆಹರಿಸ್ತೀನಿ ಅಂತ ಹೋದ್ರೆ ಯಾವುದು ಬಗೆಹರಿಯಲ್ಲ. ಯಾಕಂದ್ರೆ ಎಲ್ಲಾ ಕಡೆಯಿಂದ ನಕಾರಾತ್ಮಕತೆ ತುಂಬ್ಕೊಂಡು ತುಂಬಿಕೊಂಡು ಎಲ್ಲತ್ರಲ್ಲೂ ಇನ್ನಷ್ಟು ನಕಾರಾತ್ಮಕತೆಯನ್ನ ನಾವೇ ಸೇರಿಸ್ತಾ ಇರ್ತೀವಿ. ಹಾಗಾಗಿ ಯಾವ್ದಾದರೂ ಒಂದು ವಿಷಯವನ್ನ ಇವತ್ತು ಆರಿಸ್ಕೊಳ್ಳೋಣ. ಮತ್ತೆ ಆ ಒಂದು ವಿಷಯವನ್ನ ಆರಿಸ್ಕೋಬೇಕಾದ್ರೆ ಕೂಡ ಕೆಲವು ನಾವು ಯಾವಾಗ್ಲೂ ಯೋಚಿಸ್ತೀವಿ ಅಲ್ವಾ, ಈಗ ದೇವರು ಬಂದ್ಬಿಟ್ಟು ನಿಮ್ಗೆ ಏನು ವರ ಬೇಕು ಅಂದ್ರೆ ನಮ್ಗೆ 10 ಸಮಸ್ಯೆ ಇದ್ರೆ ಮೊದ್ಲು ನಾವು ಆ ಸಮಸ್ಯೆನ ಬಿಟ್ಟು ಏನ್ ಬೇಕಾದ್ರೂ ಕೇಳ್ಬೋದು. ಆದ್ರೆ ನಾವು ಆ ಸಮಸ್ಯೆ ಬಗ್ಗೆನೇ ಯೋಚಿಸ್ತಾ ಈ ಸಮಸ್ಯೆ ಬಗೆಹರಿದು ಬಿಟ್ರೆ ಸಾಕು ಅಂತ. ಮತ್ತೆ ಆ ಸಮಸ್ಯೆ ಬಗೆಹರಿಬೇಕು ಅಂತ ಯೋಚಿಸಿದಾಗ್ಲೂ, ಈಗ ಉದಾಹರಣೆಗೆ ನಿಮ್ಗೆ ಏನೋ ಒಂದು 10 ಕೋಟಿ ಸಾಲ ಇದೆ ಅಥವಾ ಎಷ್ಟೋ ಸಾಲ ಇದೆ ಅಂದ್ರೆ ದೇವ್ರು ಬಂದು ವರ ಕೇಳಿದ್ರೆ 10 ಕೋಟಿ ಕೇಳ್ತೀವಿ, ಇಲ್ಲ 11 ಕೋಟಿ ಕೇಳ್ತೀವಿ. ಯಾರೋ ಬುದ್ಧಿವಂತರು 100 ಕೋಟಿ ಕೇಳ್ತಾರೆ, 200 ಕೋಟಿ ಕೇಳ್ತಾರೆ. ಇಲ್ಲ, ನಮ್ ತಲೆನಲ್ಲಿ ಓಡೋದೆಲ್ಲ ನಮ್ಮ ಸಮಸ್ಯೆಗೆ ಏನು ಪರಿಹಾರ ಅನ್ನೋದೇ. ಆದ್ರೆ ಯಾವುದರಲ್ಲಿ ನಾವು ಸಿಕ್ಕಾಪಟ್ಟೆ ಸಿಕ್ಕಾಕೊಂಡ್ಬಿಟ್ಟಿದೀವೋ, ಸಿಕ್ಕಾಪಟ್ಟೆ ನಮ್ಮ ನಕಾರಾತ್ಮಕ ಶಕ್ತಿಯನ್ನ ತುಂಬಿದೀವೋ ಅದನ್ನ ಸ್ವಲ್ಪ ಬದಿಗಿಡೋಣ. ಯಾಕಂದ್ರೆ ಪ್ರಕೃತಿಗೆ ನಾನು ಹೇಳ್ದೆ ಅಲ್ವಾ, ಎಷ್ಟೊಂದು ದಾರಿಗಳಿದೆ. ಪ್ರಕೃತಿ ಯಾವ ದಾರಿಯಲ್ಲಿ ನನಗೆ ಸುಲಭವಾಗಿ ಸಮಸ್ಯೆಯಿಂದ ಪರಿಹಾರವನ್ನ ಹುಡುಕೊಂಡು ಬರುತ್ತೋ ಆ ದಾರಿಯಿಂದ ಬರಲಿ ಅಂತ ಪ್ರಕೃತಿಗೆ ನಂಬಿ, ಯಾವ ಸಮಸ್ಯೆ, ಈಗ ನಮಗೆ ಎಷ್ಟೊಂದು ಸಮಸ್ಯೆ ಇದ್ದಾಗ ಯಾವ್ದಾದ್ರು ಒಂದು ಚಿಕ್ಕ ಸಮಸ್ಯೆ ಇರುತ್ತೆ, ಅದನ್ನ ಈ ಕ್ಷಣದಲ್ಲಿ ನಾನು ಸರಿ ಮಾಡ್ಬೋದು. ಉದಾಹರಣೆಗೆ ಹಣದ ಉದಾಹರಣೆನೆ ಹೇಳೋದಾದ್ರೆ, ಎಲ್ಲೋ ಒಂದು 1 ಲಕ್ಷ ಸಾಲ ಕೊಡೋದು ತಗೊಳ್ಳೋದು ಅದೆಲ್ಲ ಇದೆ. ಆದ್ರೆ ಇಲ್ಲೊಂದು ಕಾಯಿ ಅಂಗಡಿನಲ್ಲಿ ಒಂದು 100 ರೂಪಾಯಿ ಸಾಲ ಇರುತ್ತೆ, ಅದನ್ನ ನಾನು ಇವತ್ತು ತೀರಿಸ್ಬೋದು. ಆದ್ರೆ ನನ್ನ ತಲೆ ಅದ್ರ ಬಗ್ಗೆ ಯೋಚಿಸೋದೇ ಇಲ್ಲ, ಆ ದೊಡ್ಡ ಸಾಲನ ಇಟ್ಕೊಂಡು ಒದ್ದಾಡ್ತಾ ಇರುತ್ತೆ. ಆ ರೀತಿ ಈ ಕ್ಷಣದಲ್ಲಿ ಯಾವ ಯಾವ ಸಣ್ಣ ಸಣ್ಣ ವಿಷಯಗಳು ನಿಮಗೆ ಮ್ಯಾಜಿಕ್ ಅನ್ನ ಬಳಸ್ಕೊಂಡು ಆಕರ್ಷಣೆ ಮಾಡಿ ಅದನ್ನ ಬಗೆಹರಿಸ್ಕೋಬೇಕು ಅಂತ ಆಸೆ ಇದೆ. ಯಾವ ಯಾವ ಸಣ್ಣ ಸಣ್ಣ ವಿಷಯಗಳಲ್ಲಿ ಸಿಕ್ಕಾಪಟ್ಟೆ ಒದ್ದಾಟ ಇಲ್ಲ, ಆದ್ರೆ ನೀವು ಅದ್ರ ಬಗ್ಗೆ ಜಾಸ್ತಿ ಯೋಚಿಸ್ತಾನೆ ಇಲ್ಲ, ನೀವು ಯೋಚಿಸ್ತಾ ಇರೋದೆಲ್ಲ ಆ ದೊಡ್ಡ ಸಮಸ್ಯೆ ಬಗ್ಗೆ. ಆ ತರ ವಿಷಯಗಳನ್ನ ಇವತ್ತು ಆಯ್ಕೆ ಮಾಡ್ಕೊಳ್ಳಿ. ಪ್ರಕೃತಿಯ ಒಂದು ಶಕ್ತಿಯನ್ನ ನಾವೆಲ್ಲ ಕಂಡುಕೊಳ್ಳೋಣ, ಪ್ರಕೃತಿಯ ಒಂದು ಸಹಾಯವನ್ನ ನಾವೆಲ್ಲ ಪಡ್ಕೊಳ್ಳೋಣ. ಯಾಕಂದ್ರೆ ಈ ಸಣ್ಣ ವಿಷಯ ಆಗಿರ್ಲಿ, ಆ ದೊಡ್ಡ ವಿಷಯ ಆಗಿರ್ಲಿ, ಎಲ್ಲದಕ್ಕೂ ಪ್ರಕೃತಿ ಸಹಾಯ ಮಾಡುತ್ತೆ. ಆದ್ರೆ ಈ ಸಣ್ಣ ವಿಷಯದಲ್ಲಿ ನಮ್ಗೆ ಅಷ್ಟೊಂದು ಒದ್ದಾಟ ಇಲ್ಲ, ದೊಡ್ಡ ವಿಷಯದಲ್ಲಿ ಸಿಕ್ಕಾಪಟ್ಟೆ ನಕಾರಾತ್ಮಕತೆ ಇದೆ. ಹಾಗಾಗಿ ನಮ್ಮ ಜೀವನದಲ್ಲಿ ಯಾವ ವಿಷಯ ಈ ಕ್ಷಣದಲ್ಲಿ ಇದು ಕೂಡ ಒಂದು ಸಮಸ್ಯೆನೆ, ಇದು ಕೂಡ ಬಗೆಹರಿಬೇಕು, ಆದ್ರೆ ಇದ್ರ ಬಗ್ಗೆ ನಾನು ಅಷ್ಟೊಂದು ಚಿಂತೆ ಮಾಡ್ತಾ ಇಲ್ಲ, ಇದು ಹೇಗಾಗತ್ತೆ ಅಂತ ಇದು ನನಗೆ ಗೊತ್ತಿಲ್ಲ, ಆದ್ರೆ ಪ್ರಕೃತಿ ಇದನ್ನ ಮಾಡಿದ್ರೆ ನನಗೆ ತುಂಬಾ ಸಂತೋಷ ಅನ್ನೋ ರೀತಿ ಒಂದು ವಿಷಯವನ್ನ ಎಲ್ಲರೂ ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡ್ಕೊಂಡು ಎಲ್ಲರೂ ಡನ್ ಅಂತ ಟೈಪ್ ಮಾಡ್ಬೋದಾ? ಡಿ ಅಂತ ಟೈಪ್ ಮಾಡಿ ಚಾಟ್ ಬಾಕ್ಸ್ ನಲ್ಲಿ. ಪ್ರಕೃತಿಯನ್ನ ನಾವು ಸಂಪೂರ್ಣವಾಗಿ ನಂಬಿ ಅದರಲ್ಲಿ ಬರಮಾಡ್ಕೊಳ್ಳೋಣ. ಗೆಳೆಯರೇ, ನೂರಾರು ಸಮಸ್ಯೆಗಳಿರ್ಬೋದು, ಬೇರೆ ಬೇರೆ ವಿಷಯಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಯಾವ್ದಾದ್ರು ಒಂದು ವಿಷಯ ತಗೋಣ, ಅದಕ್ಕೆ ನಾವು ದೃಶ್ಯೀಕರಣ ಮಾಡೋಣ. ಎಲ್ಲರೂ ಒಂದು ವಿಷಯ ಆಯ್ಕೆ ಮಾಡ್ಕೊಂಡ್ರ?
ಡಿ ಅಂತ ಟೈಪ್ ಮಾಡಿ. ಆಯ್ಕೆ ಮಾಡಿಕೊಂಡು ಎಲ್ಲ ಗ್ಯಾಲರಿ ವ್ಯೂ ಬನ್ನಿ ಎಲ್ಲರೂ. ಈಗ ನಾವು ಆ ವಿಷಯಕ್ಕಾಗಿ ಒಂದು ಅದ್ಭುತವಾದ ಹೀಲಿಂಗ್ ಅನ್ನ ಮಾಡೋಣ. ಎಲ್ಲರೂ ಗ್ಯಾಲರಿ ವ್ಯೂ ಬನ್ನಿ. ಏನಕ್ಕೆ ನಾವು ತುಂಬಾ ದೊಡ್ಡ ಸಮಸ್ಯೆಯನ್ನ ತಗೊಳ್ತಾ ಇಲ್ಲ ಅಂದ್ರೆ, ತುಂಬಾ ದೊಡ್ಡ ಸಮಸ್ಯೆಯನ್ನ ತಗೊಂಡಾಗ ಅಲ್ಲಿ ಸಿಕ್ಕಾಪಟ್ಟೆ ನಕಾರಾತ್ಮಕ ಶಕ್ತಿನೂ ಹೆಚ್ಚಾಗಿರುತ್ತೆ. ಸೊ ಸಣ್ಣ ಒಂದು ಸಮಸ್ಯೆಯಿಂದ ನಾವು ಹೊರಗೆ ಬಂದಾಗ ಆ ನಂಬಿಕೆ ಏನ್ ಬರುತ್ತೆ, ಅದು ಇನ್ನಷ್ಟು ಶಕ್ತಿ ಕೊಡುತ್ತೆ. ಆ ತರ ಸಣ್ಣ ಸಣ್ಣದಾಗಿ ನಾವು ಸಕಾರಾತ್ಮಕತೆಯನ್ನ ತುಂಬ್ತಾ ಹೋದ್ರೆ ಕೊನೆಗೆ ಆ ದೊಡ್ಡ ಸಮಸ್ಯೆ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ. ಹಾಗಾಗಿ ಒಂದು ಸಣ್ಣ ಸಮಸ್ಯೆನ ಎಲ್ಲ ತಗೊಂಡಿದ್ದೀರಾ ಅಂದ್ಕೊಳ್ತೀನಿ. ಸೊ ಎಲ್ಲರೂ ಗ್ಯಾಲರಿ ವ್ಯೂ ಬನ್ನಿ, ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ. ಎಲ್ಲರೂ ನಿಮ್ಮ ಎದೆಯ ಮೇಲೆ ಮೊದಲು ಕೈಯನ್ನಿಟ್ಕೊಳ್ಳಿ. ಕೈಯನ್ನಿಟ್ಕೊಂಡು ಒಂದು ಮುಖದಲ್ಲಿ ಒಂದು ಮುಗುಳ್ನಗೆ ಇರಲಿ, ಕಣ್ಣನ್ನ ಮುಚ್ಕೊಳ್ಳಿ. ನಾನು ಹೇಳೋದನ್ನ ಹಾಗೇ ದೃಶ್ಯೀಕರಣ ಮಾಡ್ತಾ ಹೋಗಿ. ಗೆಳೆಯರೆ, ನಮ್ಮೆಲ್ಲರ ಜೀವನದಲ್ಲಿ ಹಲವಾರು ವಿಷಯಗಳು ಒಟ್ಟೊಟ್ಟಿಗೆ ನಡೀತಾ ಇದೆ. ಆರೋಗ್ಯ, ಭಾಂದವ್ಯ, ಹಣಕಾಸು, ವೃತ್ತಿ ಜೀವನ, ಈ ನಾಲ್ಕೂ ಕ್ಷೇತ್ರಗಳಲ್ಲಿ ಏನೇನೋ ಬೇರೆ ಯೋಜನೆಗಳು, ಬೇರೆ ಬೇರೆ ಪ್ರಯತ್ನಗಳನ್ನ ನಾವು ಕೈಗೆ ತಗೊಂಡಿರೋದ್ರಿಂದ ಕೆಲವು ನಾವು ಅಂದ್ಕೊಂಡಂಗೆ ಅದ್ಭುತವಾಗಿ ನಡೀತಾ ಇದೆ, ಕೆಲವು ವಿಷಯಗಳಲ್ಲಿ ಏನೇನೋ ಸಮಸ್ಯೆಗಳಿದೆ. ಆದರೆ ಈಗ ನಮಗೆ ಅದು ಅರ್ಥ ಆಗ್ತಾ ಇದೆ, ಯಾವುದು ಸಮಸ್ಯೆ ಅಲ್ಲ, ಇದೆಲ್ಲವೂ ನಾವು ಬೆಳೆಯೋದಕ್ಕೆ, ನಾವು ಕಲಿಯೋದಕ್ಕೆ ಪ್ರಕೃತಿ ತೋರಿಸ್ತಾ ಇರೋ ದಾರಿಗಳಷ್ಟೇ. ಆದರೆ ಅದನ್ನ ಮರೆತು ನಾವು ಒದ್ದಾಡ್ತಾ ಬಂದಿದ್ದೀವಿ. ಬಹಳಷ್ಟು ನಕಾರಾತ್ಮಕ ಆಲೋಚನೆಗಳನ್ನ, ನಂಬಿಕೆಗಳನ್ನ, ಭಾವನೆಗಳನ್ನ ಅನುಭವಿಸ್ತಾ ಬಂದಿದ್ದೀವಿ. ಈ ವಿಷಯಗಳಿಗೆಲ್ಲ ಬಹಳಷ್ಟು ನಕಾರಾತ್ಮಕ ಶಕ್ತಿಯನ್ನ ನಾವು ಕೊಟ್ಟಿದ್ದೀವಿ. ಆದ್ರೆ ಈ ಕ್ಷಣ ಆ ಪ್ರಕೃತಿಯನ್ನ ಸಂಪೂರ್ಣವಾಗಿ ನಂಬಿ, ಆ ಪ್ರಕೃತಿಯೇ ದಾರಿ ಅನ್ನೋ ಒಂದು ನಂಬಿಕೆಯಲ್ಲಿ ಈ ಒಂದು ಜ್ಞಾನವನ್ನ ಕೊಟ್ಟ ಪ್ರಕೃತಿಗೆ, ಈ ಒಂದು ಸಲಹೆಯನ್ನ ಕೊಟ್ಟ ಪ್ರಕೃತಿಗೆ, ಈ ಒಂದು ದಾರಿಯನ್ನ ತೋರಿಸ್ತಾ ಇರೋ ಪ್ರಕೃತಿಗೆ ಹೃದಯದ ಅಂತರಾಳದಿಂದ ಕೃತಜ್ಞತೆಯನ್ನ ಹೇಳಿ, ಆ ಯಾವ ಸಮಸ್ಯೆ ನಿಮಗೆ ತುಂಬಾ ಚಿಕ್ಕದು ಅನ್ಸುತ್ತೋ, ಅದರ ಬಗ್ಗೆ ನೀವು ಹೆಚ್ಚಾಗಿ ನಕಾರಾತ್ಮಕವಾಗಿ ಯೋಚಿಸಿಲ್ವೋ, ಆ ಸಮಸ್ಯೆಯನ್ನ ನೆನಪು ಮಾಡಿಕೊಂಡು ಈಗ ಆ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಗೆ ಬಂದ್ಬಿಟ್ಟಿದ್ದೀರಾ. ನೀವಾಗ ಹೊರಗೆ ಬಂದಿಲ್ಲ, ಪ್ರಕೃತಿ ನಿಮಗ್ ಸಹಾಯ ಮಾಡಿದೆ. ಪ್ರಕೃತಿ ನಿಮಗ್ ಸಹಾಯ ಮಾಡಿ ಈ ಒಂದು ಸಕಾರಾತ್ಮಕ ಶಕ್ತಿ, ಈ ಒಂದು ಕೃತಜ್ಞತಾ ಭಾವ, ಈ ಒಂದು ಪ್ರಕೃತಿಯ ಮೇಲೆ ಇರುವ ಒಂದು ನಂಬಿಕೆ, ಇದೆಲ್ಲ ತರ ಒಂದು ಸಕಾರಾತ್ಮಕ ಶಕ್ತಿ ಆ ಒಂದು ಸಮಸ್ಯೆಯನ್ನ ಬಹಳ ಅದ್ಭುತವಾದ ರೀತಿಯಲ್ಲಿ ನಿಮಗೆ ಪ್ರಕೃತಿ ಸರಿ ಮಾಡಿಕೊಟ್ಟಿದೆ.
ಅದಕ್ಕೆ ಬೇಕಾದ ವ್ಯಕ್ತಿಗಳನ್ನ, ಅದಕ್ಕೆ ಬೇಕಾದ ವಸ್ತುಗಳನ್ನ, ದಾರಿಗಳನ್ನ ಪ್ರಕೃತಿನೇ ನಿಮಗೆ ಹುಡುಕೊಂಡು ಬಂದು ಕೊಟ್ಟು ಇವತ್ತು ಆ ಸಮಸ್ಯೆಯಿಂದ ಬಹಳ ಸುಲಭವಾಗಿ ಹೊರಗೆ ಬಂದ್ಬಿಟ್ಟಿದ್ದೀರಾ. ಅದು ಎಷ್ಟು ಅದ್ಭುತವಾಗಿ, ಎಷ್ಟು ಪವಾಡಮಯವಾಗಿ ಅದರಿಂದ ಹೊರಗೆ ಬಂದ್ರಿ ಅಂದ್ರೆ ನಿಮ್ಮ ಮನ್ಸಲ್ಲಿ ಸಕಾರಾತ್ಮಕ ಶಕ್ತಿ ಈಗ ಹೆಚ್ಚುತ್ತಾ ಇದೆ. ಯಾಕಂದ್ರೆ ನಿಮ್ಮ ಮನ್ಸಲ್ಲಿ ನಂಬಿಕೆ ಬಂದಿದೆ. ಓ, ಪ್ರಕೃತಿಯ ಮೇಲೆ ನಾನು ಸಂಪೂರ್ಣವಾಗಿ ಭಾರ ಹಾಕಿ ನನ್ನಲ್ಲಿ ಸ್ವಲ್ಪ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸ್ತಾ ಹೋದ್ರೆ ಪ್ರಕೃತಿ ನನ್ನ ಜೊತೆಗೆ ನಿಲ್ಲುತ್ತೆ, ಪ್ರಕೃತಿ ನನಗೆ ದಾರಿ ತಂದು ತೋರಿಸುತ್ತೆ, ಪ್ರಕೃತಿ ನನಗೆ ದಾರಿಗಳನ್ನ ತಂದು ಕೊಡುತ್ತೆ, ಅವಕಾಶಗಳನ್ನ ತಂದು ಕೊಡುತ್ತೆ. ನನ್ನ ಸಮಸ್ಯೆಯಿಂದ ನನ್ನ ಹೊರಗೆ ಕರ್ಕೊಂಡು ಬರೋದಕ್ಕೆ ಬಹಳಷ್ಟು ಬೇರೆ ಬೇರೆ ದಾರಿಗಳಲ್ಲಿ ಪ್ರಕೃತಿ ನನಗೆ ಸಹಾಯ ಮಾಡುತ್ತೆ ಅನ್ನೋ ನಂಬಿಕೆ ನಿಮ್ಮೊಳಗ್ ಬಂದಿದೆ. ಈ ನಂಬಿಕೆಯನ್ನ, ಈ ಸಕಾರಾತ್ಮಕ ಶಕ್ತಿಯನ್ನ ಇಟ್ಕೊಂಡು ಮುಂದಿನ ಸಮಸ್ಯೆಗೆ ನಾವು ಹೋಗ್ತೀವಿ. ಆದ್ರೆ ಈ ಕ್ಷಣ ಈ ಒಂದು ಸಮಸ್ಯೆಯ ಬಗ್ಗೆ ನಾವು ಅದನ್ನ ಪರಿಹರಿಸೋದಕ್ಕೆ ಪ್ರಯತ್ನ ಪಡ್ತಿಲ್ಲ, ಆದ್ರೆ ಆ ಸಮಸ್ಯೆಗೆ ಸಕಾರಾತ್ಮಕ ಶಕ್ತಿಯನ್ನ ಕೊಡ್ತಾ ಇದೀವಿ. ಅದು ಸಣ್ಣದಾಗಿದೆಯಲ್ಲ ಆ ಸಮಸ್ಯೆ, ಇನ್ನೂ ದೊಡ್ಡದಾಗಲ್ಲ ಇಲ್ವಲ್ಲ, ಅದಕ್ಕೆ ಕೃತಜ್ಞತೆಯನ್ನ ಹೇಳ್ತಾ ಇದೀವಿ. ಆ ಸಮಸ್ಯೆಯಲ್ಲಿ ಯಾರೆಲ್ಲ ಭಾಗಿಯಾಗಿದಾರೋ ಅವರೆಲ್ಲರಿಗೂ ಕೃತಜ್ಞತೆಯನ್ನ, ಪ್ರೀತಿಯನ್ನ ಕೊಡ್ತಾ ಇದೀವಿ. ಆ ಸಮಸ್ಯೆ ಕೂಡ ನನಗೊಂದು ಪಾಠ ಹೇಳ್ಕೊಡೋದಕ್ಕೆ ಬಂದಿದೆಯಲ್ಲ, ಅದಕ್ಕೆ ಕೃತಜ್ಞತೆಯನ್ನ ಹೇಳ್ತಾ ಇದ್ದೀನಿ. ಆ ಸಮಸ್ಯೆಯನ್ನ ಕೂಡ ಆಕರ್ಷಿಸಿದ್ದು ನಾನೇ ಅಲ್ವಾ, ಅದಕ್ಕೆ ಕ್ಷಮೆಯನ್ನ ಕೇಳ್ತಾ ಇದ್ದೀನಿ. ಈಗ ಆ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಗೆ ಬಂದ್ಬಿಟ್ಟಿದ್ದೀರಾ ಗೆಳೆಯರೆ, ಕಲ್ಪನೆ ಮಾಡ್ಕೊಳ್ಳಿ. ಆ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಗೆ ಬಂದು ನೀವೆಲ್ಲರೂ ಬಂದು ನಿಮ್ಮ ಫಲಿತಾಂಶವನ್ನ ನನ್ನ ಜೊತೆ ಹಂಚ್ಕೊಳ್ತಾ ಇದ್ದೀರಾ. ಸರ್, ಇದು ಎಷ್ಟು ಸುಲಭವಾಗಿ ಆಗೋಯ್ತು ಅಂದ್ರೆ ನನಗೆ ಗೊತ್ತಿಲ್ಲ ಯಾವ ರೀತಿ ಇದು ಅದ್ಭುತವಾಗಿ ಆಯ್ತು, ಯಾವ ರೀತಿ ಪವಾಡಮಯವಾಗಿ ಆಯ್ತು, ಎಲ್ಲಿಂದ ಹಣ ಬಂತು, ಎಲ್ಲಿಂದ ಅವಕಾಶ ಬಂತು, ಎಲ್ಲಿಂದ ಈ ಜಗಳಕ್ಕೆ ಪರಿಹಾರ ಸಿಕ್ತು ನನಗೆ ಗೊತ್ತಿಲ್ಲ. ಆದ್ರೆ ಈಗ ಇದರಿಂದ ಹೊರಗೆ ಬಂದ್ಬಿಟ್ಟಿದ್ದೀನಿ, ಅದ್ಭುತವಾಗಿ ಅನ್ನಿಸ್ತಾ ಇದೆ, ಪ್ರಕೃತಿಯ ಮೇಲೆ ಇನ್ನಷ್ಟು ನಂಬಿಕೆ ಜಾಸ್ತಿ ಆಗಿದೆ, ಧನ್ಯವಾದಗಳು ಅಂತ ಎಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀರಾ. ಹಾಗೆಯೇ ನಿಮ್ಮ ಎರಡೂ ಕಣ್ಗಳನ್ನ ತೆಗೆದು ನಿಧಾನಕ್ಕೆ ಎರಡೂ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಂಡು ಇಲ್ಲಿರುವ ಎಲ್ಲರನ್ನೂ ನೋಡ್ತಾ ನಾನು ಹೇಳೋದನ್ನ ಹೇಳಿ. ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ವ್ಯಕ್ತಿಯ ಏನೆಲ್ಲ ಸಮಸ್ಯೆಗಳನ್ನ ಅವರು ಕಲ್ಪನೆ ಮಾಡ್ಕೊಂಡಿದ್ದಾರೆ, ಏನೆಲ್ಲ ಸಮಸ್ಯೆಯಿಂದ ಹೊರಗೆ ಬರಬೇಕು, ಹೊರಗೆ ಬಂದಿದ್ದೀನಿ ಅನ್ನೋ ಸಂಕಲ್ಪವನ್ನ ತಗೊಂಡಿದ್ದಾರೆ, ಆ ಸಮಸ್ಯೆಯಿಂದ ಅವರು ಬಹಳ ಅದ್ಭುತವಾದ ರೀತಿಯಲ್ಲಿ, ಬಹಳ ಸುಲಭವಾಗಿ, ಬಹಳ ಸರಾಗವಾಗಿ, ಬಹಳ ಸಂತೋಷವಾಗಿ, ಆನಂದವಾಗಿ, ಆರಾಮಾಗಿ ಬಹಳ ವೇಗವಾಗಿ ಅದರಿಂದ ಹೊರಗೆ ಬಂದು ಇವತ್ತು ತಮ್ಮ ಫಲಿತಾಂಶವನ್ನ ನಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಅವರ ಆರೋಗ್ಯ, ಅವರ ವೃತ್ತಿ ಜೀವನ, ಅವರ ಹಣಕಾಸು, ಬಾಂಧವ್ಯ, ಈ ನಾಲ್ಕೂ ಕ್ಷೇತ್ರಗಳಲ್ಲಿ ಇನ್ನೂ ಏನೆಲ್ಲ ಸಮಸ್ಯೆಗಳಿದೆ ಆ ಎಲ್ಲ ಸಮಸ್ಯೆಗಳಿಗೂ ಈ ಒಂದು ಸಕಾರಾತ್ಮಕ ಶಕ್ತಿ ಹೋಗಿ ಸೇರ್ತಾ ಇದೆ. ಆ ಸಮಸ್ಯೆಗಳಲ್ಲೂ ಪರಿಹಾರಗಳು ತನ್ನಷ್ಟು ತಾನೇ ಹುಡುಕೊಂಡು ಬರ್ತಾ ಇದೆ. ಎಲ್ಲರ ಜೀವನದಲ್ಲೂ ಅದ್ಭುತವಾದ ಫಲಿತಾಂಶಗಳು ಬರ್ತಾ ಇದೆ. ನಾವೆಲ್ಲ ಒಟ್ಟಿಗೆ ಸೇರಿ ಆ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರಲ್ಲಿ ಈ ರೀತಿ ಸಾವಿರಾರು ಫಲಿತಾಂಶಗಳನ್ನ ಒಬ್ಬರ ಜೊತೆ ಒಬ್ಬರು ಹಂಚ್ಕೊಳ್ತಾ ಇದ್ದೀವಿ. ಎಲ್ಲರ ಜೀವನದಲ್ಲೂ ಆ ಒಂದು ಸಂತೋಷ, ಆನಂದ, ನೆಮ್ಮದಿ, ಆತ್ಮತೃಪ್ತಿ ಎಲ್ಲವೂ ತುಂಬಿದೆ. ತಥಾಸ್ತು, ತಥಾಸ್ತು, ತಥಾಸ್ತು. ಅದ್ಭುತ ಗೆಳೆಯರೇ, ದೊಡ್ಡ ದೊಡ್ಡ ಸಮಸ್ಯೆಗಳು, ದಾರಿನೇ ಕಾಣದೇ ಇರೋ ಸಮಸ್ಯೆಗಳ ಬಗ್ಗೆ ಚಿಂತೆ ಮಾಡೋದನ್ನ ನಿಲ್ಲಿಸಿ, ಈ ಕ್ಷಣದಲ್ಲಿ ಯಾವ ಸಮಸ್ಯೆ ನಿಮಗೆ ಅಷ್ಟೊಂದು ದೊಡ್ಡದಲ್ಲ, ಆದ್ರೂ ಸಮಸ್ಯೆನೆ, ಆದ್ರೂ ಹಲವಾರು ವಿಷಯಗಳಿರುತ್ತೆ ಅಲ್ವಾ ಮಾಡೋದಕ್ಕೆ, ಅದ್ರ ಮೇಲೆ ನಿಮ್ಮ ಗಮನವನ್ನ ಹರಿಸಿ, ಅದಕ್ಕೆ ನಕಾರಾತ್ಮಕವಾಗಿ ಯೋಚಿಸಿ ಅಂತಿಲ್ಲ, ಅದರ ಬಗ್ಗೆ ಸಕಾರಾತ್ಮಕವಾಗಿ ಯೋಚಿಸಿ, ಅದಕ್ಕೆ ಕೃತಜ್ಞತೆಯನ್ನ ಹೇಳಿ, ಅದಕ್ಕೆ ಒಂದು ಇಷ್ಟು ಸಕಾರಾತ್ಮಕ ಶಕ್ತಿಯನ್ನ ಕೊಡಿ, ಮ್ಯಾಜಿಕ್ ಆಗೋದನ್ನ ನೋಡಿ. ಸೂಪರ್. ಯಾರಾದ್ರೂ ಏನಾದ್ರೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಟ್ರೆ ಮೀ ಅಂತ ಟೈಪ್ ಮಾಡ್ಬೋದು ಚಾಟ್ ಬಾಕ್ಸ್ ನಲ್ಲಿ. ಯಾರಾದ್ರೂ ಏನಾದ್ರೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಯಾರಿಗಾದ್ರೂ ಏನಾದ್ರೂ ಫಲಿತಾಂಶ ಇದ್ರೆ ಹಂಚ್ಕೊಳ್ಳೋದಕ್ಕೆ ಮೀ ಅಂತ ಟೈಪ್ ಮಾಡಿ ಚಾಟ್ ಬಾಕ್ಸ್ ನಲ್ಲಿ. ಹೇಗೆ ಅನ್ನಿಸ್ತಾ ಇದೆ ಇವತ್ತು 11ನೇ ದಿನ? ನಿಮ್ಮ ಅನುಭವವನ್ನ ಕೂಡ ನೀವು ಹಂಚ್ಕೋಬಹುದು, ಅಥವಾ ಏನಾದ್ರೂ ಫಲಿತಾಂಶ ಇದ್ರೆ ಕೂಡ ಹಂಚ್ಕೋಬಹುದು. ಯಾರಿಗಾದ್ರೂ ಏನಾದ್ರೂ ಹಂಚ್ಕೊಳ್ಳೋದಿದ್ಯಾ? ಓಕೆ, ಸಂತೋಷ್ ಅವ್ರನ್ನ ಅನ್ಮ್ಯೂಟ್ ಮಾಡೋಣ. ಎಸ್ ಸಂತೋಷ್, ಅನ್ಮ್ಯೂಟ್ ಮಾಡ್ಕೊಳ್ಳಿ. ಹೇಳಿ ಸಂತೋಷ್.
ಎಸ್, ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ. ಹೇಳಿ, ಹೇಗೆ ಅನ್ನಿಸ್ತಾ ಇದೆ?
ಎಲ್ರಿಗೂ ನಮಸ್ಕಾರ. ಸಖತ್ತಾಗಿ ಅನಿಸ್ತಾ ಇದೆ ಸರ್. ಆಕ್ಚುಲಿ ನಾನು ತುಂಬಾ ಇದು ನಿಮ್ಮ ವಿಡಿಯೋ ಬರೋಕ್ಕಿಂತ ಮುಂಚೆ ತುಂಬಾ ಕೆಲವೊಂದು ವಿಷಯದಲ್ಲಿ ಡಿಪ್ರೆಷನ್ ಆಗಿದ್ದೆ. ಬಟ್ ಅದಕ್ಕಿಂತ ಮುಂಚೆ ಬಹಳ ಪಾಸಿಟಿವ್ ವ್ಯಕ್ತಿ ನಾನು. ಎಂಥವ್ರು ಡಿಪ್ರೆಷನ್ ಬಂದ್ರು ಬಿಡ್ತಾ ಇರ್ಲಿಲ್ಲ, ಅವ್ರನ್ನ ಮೋಟಿವ್ ಮಾಡ್ತಾ ಇದ್ದೆ. ಅಂತ ಪ್ರಸಂಗಗಳು ನಮಗ್ ಬರುತ್ತೆ ಅನ್ನೋ ಕನಸು ಇರ್ಲಿಲ್ಲ, ಬಂತು. ಬಟ್ ಆ ಡಿಪ್ರೆಷನ್ ಇದ್ದ ಟೈಮಲ್ಲಿ ನಿಮ್ದೊಂದು ಭಾರಿ ಸಪೋರ್ಟಿವ್ ಆಯ್ತು ನಿಮ್ದು ವಿಡಿಯೋ. ನನ್ಗೆ ಕೈಯಲ್ಲಿ ಏನೂ ಇಲ್ಲ, ಆದ್ರೂ ಕೂಡ ಇದೊಂದು ಸಿಕ್ಕಾಗ ನನ್ಗೊಂದು ಏನೋ ಒಂದು ಆಮ್ಲಜನಕ ಸಿಕ್ಕಂಗಾಗಿತ್ತು. ಎಸ್ ಸರ್, ಇದು ಕಾರ್ಯಕ್ರಮ ನನಗನ್ಸುತ್ತೆ ಬೆಂಗಳೂರಿಗೆ 500 ಜನರ ನಾನೇ ತಗೊಂಡ್ಬರ್ಬೇಕು ಒಬ್ನೇ ಅಂತ ಹೇಳಿ, ಆ ಕೆಪಾಸಿಟಿ ನನಗಿದೆ.
ತಥಾಸ್ತು.
ಎಲ್ರು 500 ಜನರನ್ನ ನನ್ನ ಕಡೆಯಿಂದನೇ ಕರ್ಕೊಂಡ್ ಬರ್ಬೇಕಂತ ಒಂದು ಆಸೆ ಇದೆ ಸರ್. ಅದು ಕೆಪಾಸಿಟಿ ಅಂತೂ ಇದೆ. ಸ್ಪೀಕರ್ ತರಾನು ಕೆಲಸ ಮಾಡಿದೀನಿ ನಾನು. ಇವಾಗ ಏನೋ ಒಂದು ಹುಮ್ಮಸ್ ಸರ್. ನಾನು ಒಂದು ಒಳ್ಳೇದು ಆಗಿದೆ, ಚೆನ್ನಾಗಿದೆ. ಏನು ಎಷ್ಟ್ ಹೇಳಿದ್ರು ಕಡಿಮೆ ಅಂತ ಹೇಳ್ಬೋದು. ಇದು ಎಲ್ರಿಗೂ ಹೆಲ್ಪ್ ಆಗತ್ತೆ.
Super,
ಕರ್ನಾಟಕದಾದ್ಯಂತ ಆದಷ್ಟು ಬೇಗ ನಿಮ್ಮ ಚಾನೆಲ್ ದೊಡ್ಡ ಮಟ್ಟಿಗೆ ಬೆಳೀತದೆ ಅಂತ ನನಗೆ ನಂಬಿಕೆ ಇದೆ ಸರ್ ಅದು.
thank you, thank you ಪಾ. ಗೆಳೆಯರೇ, ಎಲ್ಲರೂ ಸಂತೋಷ್ ಅವ್ರಿಗೆ ಕಂಗ್ರಾಚುಲೇಷನ್ಸ್ ಅಂತ ಟೈಪ್ ಮಾಡಿ. ಸಂಕಲ್ಪವನ್ನ ತಗೊಳ್ಳಿ. ನಾವು ಬೇರೆಯವರಿಗೆ ಸಹಾಯ ಮಾಡಿದಷ್ಟು ನಮಗೆ ಸಹಾಯ ಪ್ರಕೃತಿಯಿಂದ ಬರುತ್ತೆ. ಸೊ ನೀವು ಯಾವುದೇ ರೀತಿ ನಮ್ಮ ಗುರುಗಳು ಯಾವಾಗ್ಲೂ ಹೇಳ್ತಾರೆ, ಡಿಪ್ರೆಷನ್ ಅಲ್ಲೆಲ್ಲ ಇದ್ರೆ ಮೊದಲು ಮಾಡ್ಬೇಕಾಗಿರೋದು ಹೋಗಿ ಬೇರೆಯವ್ರಿಗೆ ಸಹಾಯ ಮಾಡೋದಕ್ಕೆ ಶುರು ಮಾಡಿ. ಯಾಕಂದ್ರೆ ನಮ್ಮ ಚಿಂತೆ ಬಗ್ಗೆ ಯೋಚಿಸಿದಾಗ್ಲೇ ಇದೆಲ್ಲ ಬರೋದು. ಬೇರೆಯವ್ರ ಬಗ್ಗೆ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರೆ ಡಿಪ್ರೆಷನ್ ಎಲ್ಲ ಬರೋದೇ ಇಲ್ಲ ಅಂತ. ಸೂಪರ್, ಬಹಳ ಖುಷಿ ಆಯ್ತು ಸಂತೋಷ್, ಮಾಡ್ತಾ ಹೋಗಿ ಹೀಗೆ. Thank you ಪಾ.
Thank you sir.
ಅದ್ಭುತ. ಇನ್ನು ಒಬ್ಬರನ್ನ ಮಾತಾಡ್ಸೋಣ. Vivo Y29 ಗೆಳೆಯರ, ವಿಡಿಯೋ ಟರ್ನ್ ಆನ್ ಮಾಡಿ ಇಟ್ಕೊಳ್ಳಿ. ಎಸ್, ಬಸವರಾಜ್ ಅನ್ಸುತ್ತೆ. ಯಾ ಬಸವರಾಜ್, ಅನ್ಮ್ಯೂಟ್ ಮಾಡ್ಕೊಳ್ಳಿ, ಅನ್ಮ್ಯೂಟ್ ಮಾಡ್ಕೊಳ್ಳಿ. ಹೇಳಿ ಬಸವರಾಜ್.
ಎಲ್ಲರಿಗೂ ನಮಸ್ಕಾರಗಳು ಸರ್.
ನಮಸ್ಕಾರ, ನಮಸ್ಕಾರ, ಹೇಳಿ.
ನಿನ್ನೆ ನೀವು ಏನಾದ್ರೂ ಅನಿಸಿಕೆಗಳನ್ನ ಹಂಚ್ಕೋಬೇಕು ಅಂದಾಗ ಕಿರಣ್ ಸರ್ ರೆಡಿ ಇದ್ರು, ದೀಪು ಸರ್ ರೆಡಿ ಇದ್ರು, ನಾನ್ ರೆಡಿ ಇದ್ದೆ, ಸದಾಶಿವ ಸರ್ ರೆಡಿ ಇದ್ರು. ನಾವೆಲ್ಲ ಆಲೇ ಮಾತಾಡಲ್ಲ ಆಡಿದ್ವಲ್ಲ ಅನ್ನೋದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ವಿ, ಬೇರೆಯವ್ರಿಗೆ ಅವಕಾಶ ಕೊಡ್ಲಿ ಅಂತ. ನನಗೊಂಥರ ಅನಿಸ್ತಿತ್ತು, ಸ್ವಲ್ಪ ಬ್ರೇಕಪ್ ತರ ಆಯ್ತಲ್ಲ, ಯಾರು ಮಾತಾಡಕ್ಕೆ ರೆಡಿ ಇಲ್ಲ ಅಂತ. ಇದೇನಾಗುತ್ತೆ ಅಂದ್ರೆ, ಮುಂದೊಂದು ದಿನ ನಮ್ಮ ಎಲ್ಲ ಸಕಾರಾತ್ಮಕ ಸಕ್ಸಸ್ ಅನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಹೋಗುವಾಗ ಅವಕಾಶನೇ ಸಿಗೋದಿಲ್ಲ. ನಾನ್ ಹೇಳ್ಕೋಬೇಕಿತ್ತು, ನಾನ್ ಹೇಳ್ಕೋಬೇಕಿತ್ತು, ಹಂಗ್ ಅಷ್ಟು ಜನ ತುಂಬಿಟ್ಟಿರ್ತಾರೆ, ಯಾರಿಗೂ ಅವಕಾಶ ಸಿಕ್ಕಲ್ಲ. ಇವಾಗ ಸಿಕ್ಕಿದೆ ನಮ್ಗೆ, ಇನ್ನೊಂದ್ ದಿನ ಈ ತರದ್ದೊಂದು ಬರುತ್ತೆ. ಅವಾಗ ನಮ್ಗೆ ಏನಾಗುತ್ತೆ, ಅಯ್ಯೋ ನನ್ಗೆ ಅವಕಾಶನೇ ಸಿಕ್ಲಿಲ್ವಲ್ಲಪ್ಪ, ನನ್ ಸಕ್ಸಸ್ ಹೇಳ್ಬೇಕಾಗಿತ್ತು, ನನ್ ಸಕ್ಸಸ್ ಹೇಳ್ಬೇಕಾಗಿತ್ತು ಅಂತ ಅನ್ಸ್ತಾ ಇರುತ್ತೆ. ಯಾಕೆಂದ್ರೆ ನಾನು ಇವಾಗ ಸೇರಿ ಒಂದ್ ತಿಂಗಳಾಗಿದೆ, ಒಂದ್ ತಿಂಗಳ ಮೇಲಾಗಿದೆ. ನನಗಂತೂ ವೃತ್ತಿ ಜೀವನದಲ್ಲಿರ್ಬೋದು ತುಂಬಾ ಬದಲಾವಣೆ ಆಯ್ತು, ಹಣಕಾಸಿನಲ್ಲಿರ್ಬೋದು ತುಂಬಾ ಬದಲಾವಣೆ ಆಯ್ತು, ಬಾಂಧವ್ಯದಲ್ಲಿರ್ಬೋದು ಅದ್ರಲ್ಲೂ ತುಂಬಾ ಬದಲಾವಣೆ, ಆರೋಗ್ಯದಲ್ಲಂತೂ ತುಂಬಾ ಬದಲಾವಣೆ ಆಯ್ತು. ಆರೋಗ್ಯದಲ್ಲಿ ಏನಂದ್ರೆ ನನ್ಗೆ ಸೈನಸೈಟಿಸ್ ಇತ್ತು. ಆ ಸೈನಸೈಟಿಸ್ ಇರೋದ್ರಿಂದ ನಾನು ಬಾಳೆಹಣ್ಣು ತಿಂತಾ ಇರ್ಲಿಲ್ಲ, ಮಜ್ಜಿಗೆ ಕುಡಿತಾ ಇರ್ಲಿಲ್ಲ. ಯಾಕೆಂದ್ರೆ ನನಗೆ ಅದು ಎರಡನ್ನು ಕನ್ಸ್ಯೂಮ್ ಮಾಡಿದ ತಕ್ಷಣ ಸೀನ್ ಸ್ಟಾರ್ಟ್ ಆಗ್ತಾ ಇರ್ತಿತ್ತು. ಇವಾಗ ಆರಾಮಾಗಿ ತಗೋತಾ ಇದೀನಿ, ಈ ಮಜ್ಜಿಗೆ ಕುಡಿತಾ ಇದೀನಿ, ಬಾಳೆಹಣ್ಣು ತಿಂತಿದ್ದೀನಿ, ಏನಿಲ್ಲ. ಅದೊಂದು ಜೊತೆಗೆ ನನ್ನ ಬಾಂಧವ್ಯದಲ್ಲೂ ವ್ಯತ್ಯಾಸ ಆಗಿದೆ. ಯಾಕೆಂದ್ರೆ ನನ್ನ ತಾಯಿ ಕಡೆ ರಿಲೇಷನ್ಸ್ ಎಲ್ಲ ನಮ್ 2004ರಲ್ಲಿ ನಮ್ಮ ತಾಯಿ ಎಕ್ಸ್ಪೈರ್ಡ್ ಆದ್ರು. ಅಲ್ಲಿಂದ ನಮ್ಮ ತಾಯಿ ಕಡೆ ರಿಲೇಷನ್ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿತ್ತು. ಈಗೇನಾಗಿದೆ ಅಂದ್ರೆ, ನಾನ್ ಕಾಲೇಜಲ್ಲಿ ಹೋಗ್ತಾ ಇದ್ದಾಗ ಶಿವಮೊಗ್ಗದಲ್ಲಿ ನಮ್ಮ ಮಾವರು ಸಿಗ್ತಾ ಇದ್ರು. ಅವಾಗ ಅವ್ರ ಹತ್ರ ಮಾತಾಡ್ಸ್ತಾ ಇದ್ದೆ. ಅದು ತುಂಬಾ ವರ್ಷಗಳೇ ಆಗೋಗ್ಬಿಡ್ತು. ಅವ್ರು ಇವಾಗ ನನ್ನನ್ನು ಹುಡುಕೊಂಡು ನನಗೆ ಇನ್ವಿಟೇಷನ್, ಅವ್ರ ಮಗನ್ ಮದ್ವೆ ಇದೆ, ಇನ್ವಿಟೇಷನ್ ಕೊಟ್ಟಿ ನೀವು ಖಂಡಿತ ಬರ್ಬೇಕು, ನೀವೆಲ್ಲ ಮೀಟ್ ಆಗೋಣ, ನಮ್ ತಾಯಿ ನಮ್ ನಮ್ ಮಿಸ್ ನಮ್ ತಾಯಿ ಕಡೆ ಬಂಧು ಬಳಗ ಅವೆಲ್ಲ, ಅದೆಲ್ಲ ಬಾಂಡಿಂಗು ಸಿಗ್ತಾ ಇದೆ ಇವಾಗನೇ. ಇದ್ರ ಜೊತೆಗೆ ನನ್ನ ವೃತ್ತಿ ಜೀವನದಲ್ಲಿ ಏನಿದೆ ಅಂದ್ರೆ, ನಾನು ಸ್ವಲ್ಪ ಆಫೀಸಲ್ಲೂ ಸ್ವಲ್ಪ ಪಿರಿ ಪಿರಿ ಇತ್ತು, ಅದೆಲ್ಲ ನಿಮ್ಮ ಹತ್ರ ಒಂದ್ಸರಿ ಹಂಚ್ಕೊಂಡಿದ್ದೆ. ಈಗ ಯಾವ ತರ ಆಗಿದೆ ಅಂದ್ರೆ ಎಲ್ಲ ಫ್ರೀ ಆಗ್ಬಿಟ್ಟಿದೆ. ವೃತ್ತಿ ಜೀವನನ ಖುಷಿ ಖುಷಿಯಾಗಿ ಮಾಡ್ತಾ ಇದ್ದೀನಿ. 6 ಗಂಟೆಗೆ 6:30ಗೆ ಡ್ಯೂಟಿ ಮುಗಿಯುತ್ತೆ. ನಾನು 7 ಗಂಟೆ ಆದ್ರೆ ಆಫೀಸಲ್ಲೇ ಇರ್ತೀನಿ. ಅದೊಂದು ಖುಷಿ ಖುಷಿಯಾಗಿ ಮಾಡ್ತಾ ಇದ್ದೀನಿ. ವೃತ್ತಿ ಜೀವನದಲ್ಲೂ ಸಕ್ಸಸ್ ಆಯ್ತು, ಹಣಕಾಸಲ್ಲೂ ಆಯ್ತು, ಎಲ್ಲ ವಿಧದಲ್ಲೂ ಆಯ್ತು ಸರ್. ಇದೇ ತರ ಸಕ್ಸಸ್ ಅನ್ನು ಹೇಳ್ಕೊಳೋದಕ್ಕೆ ಮುಂದಕ್ಕೆ ನಮ್ಗೆಲ್ಲ ಅವಕಾಶ ಸಿಗಲ್ಲ ಅನ್ಸುತ್ತೆ.
<laughs>
ಅದಕ್ಕೆ ಎಲ್ಲ ಇವಾಗ್ಲೇ ಹೇಳ್ಕೊಂತ ಇದ್ದೀನಿ. ಮತ್ತೆ ನನ್ಗೊಂದು ಇನ್ನೊಂದು ಇನ್ನೊಂದು ಗುಡ್ ನ್ಯೂಸ್ ಸರ್.
ಧನ್ಯವಾದಗಳು. ಆಕ್ಚುಲಿ ನಮ್ಮ ನಮ್ಮ ಕಮ್ಯುನಿಟಿನಲ್ಲಿ ಈ ತರ ಆಗತ್ತೆ. ಯಾಕಂದ್ರೆ ಅಲ್ಲಿ 1500 ಜನ ಒಟ್ಟಿಗೆ ಸೇರಿದಾಗ ನಾನೇನಾದ್ರೂ ನನ್ನ ಪವಾಡಗಳನ್ನ ಹೇಳ್ಕೋಬೇಕು ಅನ್ಕೊಂಡ್ರೆ ಒಂದ್ ತಿಂಗ್ಳು ಕಾಯ್ಬೇಕು. ನನ್ನ ಅವರು ಗುರುಗಳ ಆಯ್ಕೆ ಮಾಡೋದಕ್ಕೆ ಒಂದ್ ತಿಂಗ್ಳು ಕಾಯ್ಬೇಕಂದ್ರೆ ಅಷ್ಟು ಜನ ತಮ್ಮ ಪವಾಡಗಳನ್ನ ಹೇಳ್ಕೊಳ್ಳೋದಕ್ಕೆ ಕಾಯ್ತಾ ಇರ್ತಾರೆ.
ಹೌದ್ ಸರ್. ಅದ್
ಮತ್ತೆ ಪ್ರತಿದಿನ ನಮ್ಮ ಅನುಭವಗಳು ಆಗ್ತಾನೆ ಇರುತ್ತೆ.
ಹೌದು ಸರ್.
ಸೊ ಕಾದು ನಮ್ಮ ಚಾನ್ಸ್ ಸಿಕ್ಕಿದಾಗ ಹೇಳ್ಬೇಕಾಗತ್ತೆ ಗುರುಗಳಿಗೆ.
ಹೌದು ಸರ್. ಹೌದು ಸರ್, ಹೌದು. ಇನ್ನೊಂದು ಗುಡ್ ನ್ಯೂಸ್ ಸರ್, ನನಗೆ ಇನ್ನೊಂದು ಪ್ಯಾಕೇಜ್ ಕೆಲ್ಸದ್ದು ಹೊರಗಡೆಯಿಂದ ಆಫರ್ ಸಿಕ್ಕಿದೆ. ಅದು ನಾಳೆ ಇಂಟರ್ವ್ಯೂ ಇದೆ, ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ.
ವಾ,
Thank you, thank you, thank you sir.
ತಥಾಸ್ತು. interview super ಆಗಿ ಮಾಡಿ, ಆಗೋದೆಲ್ಲ ಸೂಪರ್ ಆಗಿ ಆಗುತ್ತೆ. ಗೆಳೆಯರೇ, Basavaraj ಅವರು ನಮ್ಮ ಹೀಲಿಂಗ್ ಕ್ಲಬ್ ಸದಸ್ಯರು.
Thank you sir, thank you.
ಈಗ ಸೇರಿ 2 ತಿಂಗಳಾಯ್ತಲ್ವಾ ಬಸವರಾಜ್? 2 ತಿಂಗಳು ಮುಗೀತಾ ಬಂತು ಆಲ್ಮೋಸ್ಟ್.
ಇಲ್ಲ ಸರ್, 2 ತಿಂಗಳಾಗಿಲ್ಲ, ಎರಡನೇ ತಿಂಗಳು ರನ್ನಿಂಗ್ ಸರ್.
ಹಾ, ಈಗ ಒಂದ್ ತಿಂಗಳು ಮುಗಿಸಿ ಎರಡನೇ ತಿಂಗಳು ರನ್ನಿಂಗ್ ಅಲ್ಲಿ ಇದೆ. ಆಗ್ಲೇ ಅವರು ಬಂದಾಗಿದ್ದಿದ್ದಕ್ಕೂ ಈಗಿರೋದಕ್ಕೂ ಬಹಳಷ್ಟು ಬದಲಾವಣೆಗಳಿದೆ.
ಹೌದು ಸರ್.
ಆದ್ರೆ ಅವರು ಬಹಳ ಶಿಸ್ತಿನಿಂದ ಪ್ರತಿಯೊಂದು ಸೆಷನ್ದು ಲೈವ್ ಆಗೋ, ರೆಕಾರ್ಡಿಂಗ್ ನೋಡೋ, ಅಟೆಂಡ್ ಮಾಡ್ತಾರೆ. ಸೊ ಅದ್ಭುತ, ನನಗಂತೂ ಬಹಳ ಸಂತೋಷ. ಈಗ ಎಲ್ಲರಿಗೂ ಹೀಲಿಂಗ್ ಕ್ಲಬ್ ಅಲ್ಲಿ ಈ ತರ ಅದ್ಭುತವಾದ ಫಲಿತಾಂಶಗಳು ಸಿಗ್ತಾ ಇರೋದು ನನಗೆ ತುಂಬಾ ಸಂತೋಷ ಬಸವರಾಜ್. ಸೊ ಇನ್ನು ಎಲ್ಲರಿಗೂ ನಿಮ್ಮ ಒಂದು ಸಕಾರಾತ್ಮಕ ಶಕ್ತಿ ಹೋಗ್ ಸೇರ್ಲಿ ಗೆಳೆಯರೇ. Thank you, thank you Basavaraj. ಎಲ್ಲರೂ ಕಂಗ್ರಾಚುಲೇಷನ್ಸ್ ಅಂತ ಟೈಪ್ ಮಾಡ್ಬೋದಾ ಬಸವರಾಜ್ ಅವ್ರಿಗೆ? ಅದ್ಭುತ. ನಮ್ಮ ಫಲಿತಾಂಶಗಳನ್ನ ಹಂಚ್ಕೊಳ್ಳೋದು ಬಹಳ ಅದ್ಭುತವಾದ ಒಂದು ಪ್ರಕ್ರಿಯೆ ಗೆಳೆಯರೆ. ಯಾಕಂದ್ರೆ ನಾನು ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ಮಾಡೋಣ ಅನ್ಕೊಳ್ತಾ ಇದ್ದೆ, ಮತ್ತೆ ಈಗ ಲಕ್ಷ್ಮಿಯನ್ನ ಒಲಿಸ್ಕೊಳ್ಳೋದಕ್ಕೆ ದಾರಿಗಳು ಅಂತ ಇವತ್ತೊಂದು ವಿಡಿಯೋ ನೋಡಿದೆ, ಬಹಳ ಅದ್ಭುತವಾಗಿತ್ತು. ಅದ್ರಲ್ಲಿ ಅವ್ರು ಹೇಳೋದು, ಏನು ನಮಗ್ ಸಿಕ್ಕಿದ್ಯೋ ಅದಕ್ಕೆ ಕೃತಜ್ಞತೆ ಹೇಳೋದೇ ಇರೋದ್ರಲ್ಲೇ ದೊಡ್ಡ ದಾರಿ ಅಂತಾರೆ ಲಕ್ಷ್ಮಿಯನ್ನ ಹೋಲಿಸ್ಕೊಳ್ಳೋದಕ್ಕೆ. ಸೊ ನಮ್ಗೆ ಏನೆಲ್ಲ ಅದ್ಭುತವಾದ ವಿಷಯಗಳು, ಸಣ್ಣ ಸಣ್ಣ ವಿಷಯಗಳಾಗಿರ್ಬೋದು, ಆದ್ರೆ ಅದನ್ನ ನಾವು ಹಂಚ್ಕೊಂಡು ಅದಕ್ಕೆ ಕೃತಜ್ಞತೆಯನ್ನ ಹೇಳಿದಾಗ ಇನ್ನೂ ಬಹಳಷ್ಟು ವಿಷಯಗಳನ್ನ ನಾವು ಆಕರ್ಷಿಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಹಂಚ್ಕೊಳ್ಳಿ. ನಿಮ್ಗೆ ಸಣ್ಣದು ಇದು ದೊಡ್ಡದು, ಅವ್ರಿಗೆ ಹೋಲಿಸ್ಕೊಂಡ್ರೆ ನಂದು ತುಂಬಾ ಚಿಕ್ಕ ಅನುಭವ, ಆ ತರ ಎಲ್ಲ ಏನಿಲ್ಲ. ನಿಮ್ಮ ಅನುಭವ ನಿಮ್ಮದು, ಅದು ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಈ ಕ್ಷಣದಲ್ಲಿ ಒಂದು ಸಕಾರಾತ್ಮಕ ಫಲಿತಾಂಶ ಸಿಕ್ಕಿದ್ರೆ ಅದನ್ನ ಎಲ್ಲರ ಜೊತೆ ಹಂಚ್ಕೊಳ್ಳಿ, ಎಲ್ಲರಿಗೂ ಸ್ಫೂರ್ತಿನೂ ಬರುತ್ತೆ, ನೀವು ಕೂಡ ಇನ್ನಷ್ಟು ಅದ್ಭುತವಾದ ಅನುಭವಗಳನ್ನ ಆಕರ್ಷಿಸೋದಕ್ಕೆ ಸಹಾಯ ಆಗತ್ತೆ. ಅದ್ಭುತ. ಮತ್ತೆ ನಾಳೆ ಸಂಜೆ ಇದೇ ಸಮಯಕ್ಕೆ ಸಿಗೋಣ. ನಾಳೆ ನಾನು ಬೇರೆ ಊರಲ್ಲಿ ಇರ್ತೀನಿ, ಆದ್ರೂ ಇದನ್ನ ಖಂಡಿತ ಮಾಡೋಣ. ಸೊ ಇದೇ ಸಮಯಕ್ಕೆ ನಾಳೆ ಮತ್ತೆ ಸಿಗುವ ಗೆಳೆಯರೆ. ಅಲ್ಲಿವರೆಗೂ this is Orange Kannadaka Vihaan signing off. ಎಲ್ಲರೂ ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳ್ಬೋದಾ? ಒಂದ್ ನಿಮಿಷ. ಎಸ್, ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳಿ ಎಲ್ಲರಿಗೂ. ನನ್ನ ಕಡೆಯಿಂದ ಬಾಯ್.
Bye
Bye sir.
Bye.
bye bye.
Bye sir, bye sir, bye sir.
ಧನ್ಯವಾದಗಳು.
Bye.
ನಾಳೆ ಸಿಗುವ ಗೆಳೆಯರೆ. ಶುಭರಾತ್ರಿ. ಬಾಯ್.
ಶುಭ.